ಹಾಗೆ ಅಂತೇಳಿ ಅವರವರೇ ಮಾತಾಡ್ಕೊಂಡು ಅವರವರ ಅಭಿಪ್ರಾಯನ ಅವರವರೇ. ಈಗ ಎಸ್ I T ಅವರು ಯಾವುದೇ ರೀತಿಯ ಸ್ಟೇಟ್ಮೆಂಟನ್ನು ಅವ್ರು ಕೊಡಲಿಲ್ಲ, ಇವ್ರದೇ ಸ್ಟೇಟ್ಮೆಂಟು. ಅಲ್ಲಿ ಹದಿನಾಲ್ಕು ಎಲುಬು ಸಿಕ್ಕಿದೆ, ನೂರ ನಲವತ್ತು ಎಲುಬು ಸಿಕ್ಕಿದೆ, ಎಂಥದ್ದು ಅದು? ಅದಕ್ಕೆ ಏನಾದರೂ ಒಂದು ಕಾ ನಾವು ಕಾದು ಕಾದು ಸಾಕಾಯ್ತು ನಮಗೆ ನ್ಯಾಯ ಸಿಗ್ಬೇಕು. ನಾವು ನೋಡಿ, ಯಾವ ಈಗ ಪೊಲೀಸ್ನವರಿಗೆ ಈಗಿನಿಂದಲ್ಲ, ಹನ್ನೆರಡು ಹದಿಮೂರು ವರ್ಷದಿಂದ ಬಾಯಿಗೆ ಬಂದಾಗೆ ಬೈತಾರೆ. ಆದರೂ ಪೊಲೀಸ್ನವರು ಅವರ ಮೇಲೆ ಏನು ಆಕ್ಷನ್ ತಗೊಳ್ಳೋದಿಲ್ಲ. ನಾವು ಒಂದು ಸಮಾಧಾನವಾಗಿ ಇಲ್ಲಿ ಪ್ರತಿಭಟನೆ ಮಾಡಿಕೊಂಡ್ರೆ ಮೂರು ಬಸ್ ಲಾರಿ ಬಸ್ ತಂದು ನಿಲ್ಲಿಸ್ತಾರೆ. ನಾವೆಂತ ಮಾಡ್ತೇವೆ? ನಾವೇನಾದ್ರೂ ಕೈಯಲ್ಲಿ ಆಯುಧ ಹಿಡ್ಕೊಂಡು ಬಂದಿದ್ದೇವಾ? ನಾವು ನ್ಯಾಯ ಕೇಳಲಿಕ್ಕೆ ಬಂದದ್ದು, ಸಾಕು, ನಮಗೆ ಸಾಕಾಯ್ತು.
ಎಸ್ I T ತನಿಖೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಎಸ್ I T ತನಿಖೆಯನ್ನು ನಾವು ಮುಕ್ತ ಮನಸ್ಸಿನಿಂದ ಶ್ಲಾಘಿಸುತ್ತೇವೆ. ಅದರಲ್ಲಿ ನಮಗೆ ನಾವೇನು, ನಾವು ಶಾಂತಿ ಪ್ರಿಯರು, ನಾವು ನಿರ್ದೋಷಿ ಆಗಬೇಕು. ನಮಗೆ ನೋಡಿ, ಇಷ್ಟು ಕೆಲಸ ಮಾಡುವವರು, ಇಷ್ಟು ಕೆಲಸ ಮಾಡಿ ಇಷ್ಟು ಸಾರ್ವಜನಿಕ ಸೇವೆ ಮಾಡುವವರು, ಏನೋ ಒಂದು ಟಾಯ್ಲೆಟ್ ಕಟ್ಟಲಿಕ್ಕೆ ಯೋಗ್ಯತೆ ಇಲ್ಲದವರು ಅವರನ್ನು ಕೈ ಮಾಡಿ ತೋರಿಸ್ತಾರೆ ಅಂತ ಆದ್ರೆ, ಹಾಗಾದ್ರೆ ನಮ್ಮ ನ್ಯಾಯ ವ್ಯವಸ್ಥೆ ಅಂತ ಉಂಟು. ಫಸ್ಟಿಗೆ ಅವನು ಆ ತೋರಿಸೋನನ್ನು ಎನ್ಕ್ವೈರಿ ಮಾಡಬೇಕಲ್ಲ. ಈಗ ನಮ್ಮ ಮನೆಯಿಂದ ಯಾರಾದರೂ ಒಬ್ರು ಕಾಣಿ ಕಾಣೆ ಆಗಿದ್ದಾರೆ ಅಂತ ನಾವು ಸ್ಟೇಷನಿಗೆ ಹೋದ್ರೆ ಸ್ಟೇಷನಲ್ಲಿ ಎಂತ ಕೇಳ್ತಾರೆ? ಫಸ್ಟಿಗೆ ನಿಮಗೇನಾದ್ರೂ ಕಲಹ ಆಗಿದಾ, ನಿಮಗೇನಾದ್ರೂ ಸಮಸ್ಯೆ ಆಗಿದೆ ಅಂತ ಕೇಳ್ತಾರೆ. ಈಗ ಅವರು ಇಷ್ಟು ದೊಡ್ಡ ಜನ ವ್ಯಕ್ತಿಯ ಮೇಲೆ, ಕ್ಷೇತ್ರದ ಮೇಲೆ ಕಂಪ್ಲೇಂಟ್ ಮಾಡಲಿಕ್ಕೆ ಬರುವಾಗ ಅವನನ್ನು ಎಂಕ್ವ ಎನ್ಕ್ವೈರಿ ಮಾಡಬೇಕಾ ಬೇಡವಾ? ನಿಮಗೇನು ಅನಿಸ್ತದೆ? ಅವನನ್ನು ಎನ್ಕ್ವೈರಿ ಮಾಡಬೇಕಲ್ಲ.
ಪೊಲೀಸರು ಬೇಕಾಬಿಟ್ಟಿಯಾಗಿ ಅವರಿಗೆ ಮಾತಾಡ್ಲಿಕ್ಕೆ ಬಿಟ್ಟಿರುವುದೇ ಇದೆಲ್ಲ ಸಮಸ್ಯೆ ಕಾರಣ.
ಇಲ್ಲಿ ಹೌದು ಹೌದು, ಪೊಲೀಸ್ನವರೇ ಅವರಿಗೆ ಸಪೋರ್ಟ್ ಕೊಟ್ಟದ್ದು. ಪೊಲೀಸ್ನವರು ಅವರಿಗೆ ನೋಡಿ, ಅವ್ರು ಏನ್ ಮಾಡ್ತಾರೆ, ನಾವು ಏನೋ ಮಾಡ್ತೇವೆ ಅಂತ ಹೇಳಿ ಜನ ಸೇರಿಸ್ತಾರೆ. ನಾವು ಏನು ಮಾಡೋದಿಲ್ಲ, ನಾವು ಶಾಂತಿ ಪ್ರಿಯರು. ನಮಗೆ ರೌಡಿಸಮು ಬೇಡದ್ದು ಮಾತಾಡಿ ನಾವು ಆ ಸಂಸ್ಕೃತಿಯಲ್ಲೇ ಬರಲಿಲ್ಲ.